ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು, ವಿಶ್ವಗುರು, ಅನುಭವ ಮಂಟಪದ ಮೂಲಕ ಲಿಂಗಾಯತ ಧರ್ಮ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ವಿಶ್ವ ಸಂವಿಧಾನ ನಾಯಕರೆಂದು ಕರೆಯಲ್ಪಡುತ್ತದೆ. ಬಸವಣ್ಣನವರು ಸ್ಥಾಪಿಸಿದ Anubhava mantapa ವಿಶ್ವ ಸಂವಿಧಾನ. ಭಾರತ ದೇಶದ ಗುಲಾಮಗಿರಿಯಿಂದ ಮುಕ್ತವಾದ ನಂತರ ಭಾರತ ದೇಶದ ಸಂವಿಧಾನದಲ್ಲಿ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಜಿರವರನ್ನು ವಿಶ್ವಜ್ಯೋತಿ, ಮಹಿಳಾ ಲೋಕಕ್ಕೆ ಆತ್ಮಜ್ಞಾನವನ್ನು ಕೊಟ್ಟಿರ್ತಕ್ಕಂತಹ ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಇಲ್ಲಿಂದಲೇ ಶರಣು ಶರಣಾರ್ಥಿ. ಒಂದು ಮಹಾತ್ಮ ಬಸವಣ್ಣನವರ ವಚನ. ನಿಜವಾಗಿರ್ತಕ್ಕಂಥ ದೇವನ ಕಲ್ಪನೆಯನ್ನು ಅರಿತುಕೊಂಡು ದೇವ ಮತ್ತು ಭಕ್ತನ ಮಧ್ಯೆ ಯಾವ ವ್ಯಕ್ತಿಯ ಅವಶ್ಯಕತೆ ಇರಲಾರದೇನೆ ನಾವು ಡೈರೆಕ್ಟ್ವಾಗಿ ನಮ್ಮ ಅಂತರಂಗ ಜಗದೀಶನ ಜೊತೆ ದರ್ಶನ ಪಡೆಯಬಹುದು. ಇಂತಹ ತತ್ವ ಜಗತ್ತದಲ್ಲಿ ಯಾರಾದರೂ ಕೊಟ್ಟಿದ್ದೇ ಆದರೆ ಅದು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು ಮತ್ತು ದುಡಿಯುವ ಉತ್ಪಾದಕ ವರ್ಗದವರು ಶರಣರು ಎಂದು ಹೇಳಲು ನಾವು ಹೆಮ್ಮೆ ಪಡಬೇಕಾಗಿದೆ ಭಾರತೀಯರೆಲ್ಲರೂ. ಇವಾಗ ಒಂದು ಮಹಾತ್ಮ ಬಸವಣ್ಣನವರ ವಚನ. ಈ ಜಗವ ಸುತ್ತಿ ಇರುವುದು ನಿನ್ನ ಮಾಯವಯ್ಯ, ನಿನ್ನ ಸುತ್ತಿ ಇರುವುದು ಎನ್ನ ಮನ ನೋಡಯ್ಯ. ನೀನು ಈ ಜಗಕ್ಕೆ ಬಲ್ಲಿದವನಾದರೆ ನಾನು ನಿನಗೆ ಬಲ್ಲಿದನು ಕಂಡಯ್ಯ. ಕರಿಯೇ ಕನ್ನಡಿ ಒಳಗೆ ಅಡಗಿದಂತೆ, ಕರಿಯೇ ಕನ್ನಡಿ ಒಳಗೆ ಅಡಗಿದಂತೆ ಎನ್ನೊಳಗೆ ನೀನು ಅಡಗಿದಿ ಕೂಡಲ ಸಂಗಮ ದೇವ. ये छोटा सा वचन क्या सिखाता है?
ये दुनिया जो चल रहा है, भारत इतना ही नहीं, दुनिया के कितने भी देश रहने, सारी दुनिया चल रहा है एक ही मालिक के कंट्रोल के अंदर। वो मालिक अमर रहता है। हम उनसे पैदा होकर आए हैं सब एक जैसा, और एक ही सूरज का उजाला में रहते हैं। सभी लोग एक ही हवा लेते हैं, एक ही आसमान के छत के अंदर है हम सब, एक ही ज़मीन पे है, एक ही पाताल का पानी पीते हैं। ये तो दुनिया को सच्चाई है ना। तो वैसा भगवान को एक, दो, तीन, चार, पाँच, छः, ऐसा हजारों भगवान नहीं बना सकते हैं, नहीं बना सकते हैं, ऐसा बोलते हैं Basava Kalyan के 12वीं शताब्दी में के 770, 1,96,000 शरणों ने छोटा छोटा वचन में लिखा हुआ है। इस देश के अंदर मनुवादियों ने जो यहाँ के मूल निवासियों को एक झूठा भगवान के प्रचार करके उनकी दिमाग में अज्ञानता फैलाकर गुलाम बना के रखा है। इसीलिए मैं बार बार वचन का वीडियो करते रहता हूँ। आप सब लोग वचन का किताब पढ़िए और स्वतंत्र ज़िंदगी जीने को आता है। उसके बाद में हर एक का घर में सब ईमानदार लोग होंगे। हर गली में, हर गांव में, हर तालुका में, हर ज़िले में, हर स्टेट के अंदर, पूरे देश के अंदर ईमानदार लोग बनेंगे। वो सिर्फ एक ही एक तत्व है दुनिया के अंदर, इस ज़मीन पे, महात्मा बसवण्णा स्थापित 12वीं शताब्दी में के प्रधानमंत्री जी महात्मा बसवण्णा जी और शरणों का। तो ಕರಿಯ ಕನ್ನಡಿ ಒಳಗೆ ಅಡಗಿದಂತೆ ಎನ್ನೊಳಗೆ ನೀನು ಅಡಗಿದಿ ಕೂಡಲ ಸಂಗಮ ದೇವ. ಇಷ್ಟೊಂದು ಧರ್ಮದ ಪ್ರಚಾರಕರು ಇದ್ದರೂ ಕೂಡ ಈ ಸತ್ಯವನ್ನು ಜನಮನಕ್ಕೆ ತಿಳಿಸಲಾರದೆ ಆ ಕಬ್ಬಿನ ತುದಿಯನ್ನು ಮೆಲಿಲಿಕ್ಕೆ ಕೊಡ್ತಾ ಇದ್ದಾರೆ ಹೊರತಾಗಿ ಕಬ್ಬಿನ ಒಳಗಿನ ರಸವನ್ನು ಕೊಡ್ತಾ ಇಲ್ಲ. ಆದ್ದರಿಂದಲೇ ಬಸವಣ್ಣನವರು ಹೇಳ್ತಾರೆ ಇನ್ನೊಂದು ವಚನದಲ್ಲಿ, ಕುರಿಯ ಹಿಂಡು ಕಬ್ಬಿನ ಉಲಿವ ತೋಟವ ಹೊಕ್ಕು ತೆರನ ನರಿಯದೆ ತನಿ ರಸದ ಹೊರಗಣ ಎಲೆಯನ್ನೇ ಮೇಯ್ದವು. ನಿಮ್ಮ ಅರಿತ ಮದಕರಿಯಲ್ಲದೆ ಕುರಿ ಬಲ್ಲುದೇ ಕೂಡಲ ಸಂಗಮ ದೇವ. ಈ ವಚನವನ್ನ ಮಹಾತ್ಮ ಬಸವಣ್ಣನವರ ತವರು ಊರು ವಿಜಯಪುರ ಜಿಲ್ಲೆ ಅವರ ತವರು ಊರು, ಹುಟ್ಟೂರು ಮತ್ತು ಅವರ ಕಾರ್ಯಕ್ಷೇತ್ರ ಜಗತ್ತಿನ ಮೊಟ್ಟ ಮೊದಲನೇ ಅನುಭವ ಮಂಟಪದ ಕ್ಷೇತ್ರ ಬಸವ ಕಲ್ಯಾಣದ ಭೂಮಿಯ ಇಲ್ಲಿರ್ತಕ್ಕಂತಹ ಅಲ್ಲಿನ ಎಲ್ಲ ಧರ್ಮ ಬೋಧಕರು, ರಾಜಕಾರಣಿಗಳು, ಶಾಲಾ ಶಿಕ್ಷಕರು, ಜಿಲ್ಲಾಧಿಕಾರಿಗಳು, ತಾಲೂಕಾ ಅಸಿಸ್ಟೆಂಟ್ ಕಮಿಷನರ್ಗಳು, MLA, MP ಯಾರೇ ಇರಲಿ ಆ ಜಿಲ್ಲೆಗಳ ಅವರೆಲ್ಲರೂ ಬಸವಣ್ಣನವರ ವಚನಗಳನ್ನು ಓದಬೇಕು, ಅರ್ಥ ಮಾಡಿಕೊಳ್ಳಬೇಕು, ಆಚರಣೆಯಲ್ಲಿ ತರಬೇಕು. ಆವಾಗ ಇಡೀ ಜಗತ್ತೇ ನಮ್ಮ Basava Kalyan ಮತ್ತು ಬಿಜಾಪುರ ಜಿಲ್ಲೆ, ಬಸವನ ಬಾಗೇವಾಡಿ ಮತ್ತು ಅವರ ತಾಯಿಯ ತವರೂರು ಇಳಕಲ್, ಹೀಗೆ ಅನೇಕ ಶರಣರ ಕ್ಷೇತ್ರಗಳು ಇರ್ತಕ್ಕಂಥ ಎಲ್ಲ ರಾಜಕೀಯ ವರ್ಗದವರು, ಸ್ವಾಮೀಜಿ ವರ್ಗದವರು, ಸಮಾಜಕ್ಕೆ ಬುದ್ಧಿ ಮಾತುಗಳನ್ನು ಹೇಳ್ತಕ್ಕಂಥವ್ರು ಎಲ್ಲರೂ ಅಲ್ಲಿ ನಾನು ಒಂದು ಕಳಕಳಿಯ ವಿನಂತಿಯೊಂದಿಗೆ ಈ ವಿಚಾರಗಳನ್ನು ಜನಮನಕ್ಕೆ ಮುಟ್ಟಿಸುವ ಕರ್ತವ್ಯ ನನ್ನದೊಬ್ಬನದೇ ಅಂತಲ್ಲ, ಪ್ರತಿಯೊಬ್ಬರದು ಆಗಿರುತ್ತದೆ. ಆದ್ದರಿಂದ ಶರಣರ ವಚನಗಳನ್ನು ಮುಚ್ಚಿ ಇಡಬೇಡಿರಿ. ಅವು ಬಯಲಿಗೆ ಆಗಿವೆ, ಬಯಲು ಬಂದಿವೆ. ಮತ್ತು ಅವುಗಳನ್ನೆಲ್ಲ ಪ್ರಚಾರ ಮಾಡಬೇಕು. ಮತ್ತು ನಾವೆಲ್ಲರೂ ಕೂಡಿ ಸರ್ಕಾರದ ಮೇಲೆ ಒತ್ತಡ ಹೇರಬೇಕು. ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳು ಸ್ಥಾಪನೆ ಆಗಬೇಕು. ಅಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಆಗಲಿ, ಮಹಾತ್ಮ ಗಾಂಧೀಜಿಯವರಾಗಲಿ, ಇನ್ನು ಅನೇಕ ಮಹಾಪುರುಷರ ಇತಿಹಾಸಗಳನ್ನು ನಾವೆಲ್ಲರೂ ಓದಬೇಕು. ಯಾರು ಇತಿಹಾಸವನ್ನು ಓದಲಾರರು, ಅರ್ಥ ಮಾಡಿಕೊಂಡು ಆಚರಣೆಯಲ್ಲಿ ತರಲಾರರು, ಅವರು ಇತಿಹಾಸ ಸೃಷ್ಟಿ ಮಾಡಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಹಾಗೇ ಬಂದು ಹಾಗೆ ಹೋಗೋದು ಬೇಡ. ನಾವು ಲೇಷೆನಿಸಿಕೊಂಡು ಬಸವಣ್ಣನವರು ಹೇಳಿದಂತೆ ಒಂದೇ ದಿನ ಬದುಕಿದರೆ ಸಾಲದೆ ಎಂದು ಹೇಳ್ತಾರಲ್ಲ, ಆ ರೀತಿ ಬದುಕೋಣ ಎಂದು ಹೇಳ್ತಾ ಎಲ್ಲರ ಜೊತೆ ಪ್ರೀತಿ, ವಿಶ್ವಾಸ, ಪ್ರೇಮದಿಂದ ಬದುಕೋಣ. ಜಾತಿ ಭೇದ ಭಾವ ಮಾಡುವುದು ಯಾವ ಸ್ವಾಮೀಜಿಗಳ, ಯಾವ ರಾಜಕಾರಣಿಗಳ ಅವರ ಅಧಿಕಾರ ಅಲ್ಲ. ಜಾತಿ ಭೇದ ಭಾವದ ಮೇಲೆ ಇವತ್ತು ನಾವೇನು ಕಚ್ಚಾಡ್ತಕ್ಕಂಥ ನೋಡ್ತಾ ಇದ್ದೀವಿ, ಇದನ್ನೆಲ್ಲ ನಿಲ್ಲಬೇಕೇ ಆಗಿದ್ದರೆ ಜಗತ್ತಿನ ಮೊಟ್ಟ ಮೊದಲನೇ ಪಾರ್ಲಿಮೆಂಟ್ Anubhava mantapa Basava Kalyanada ಶರಣರ ವಚನಗಳೇ ಇವತ್ತು ಎಲ್ಲರಿಗೂ ಬೇಕಾಗಿವೆ. ಆ ಕಾರಣಕ್ಕಾಗಿ ಇವತ್ತ ಭಾರತ ದೇಶದಲ್ಲಿರ್ತಕ್ಕಂತಹ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ನಾವು ಪ್ರತಿಯೊಬ್ಬರು ಸ್ವಲ್ಪ ಸ್ವಲ್ಪ ಆದರೂ ಮಾಡೋಣ ಎಂದು ಹೇಳುತ್ತಾ ಮತ್ತೊಮ್ಮೆ ಸರ್ವರಿಗೂ ಈ ಸಾಯಂಕಾಲದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ.